Hi, welcome to Nivedita YouTube channel. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಮೀಶೋದಲ್ಲಿ ಹೇಗೆ ಆರ್ಡರ್ನ ಎಕ್ಸೆಪ್ಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ meesho ಆ್ಯಪ್ಗೆ ಹೋಗಬೇಕು. ಹೋಗಿಬಿಟ್ಟು ಹೋಮಲ್ಲಿ ಪೆಂಡಿಂಗ್ ಆರ್ಡರ್ ಅಂತ ಇದೆ. ಪೆಂಡಿಂಗ್ ಆರ್ಡರ್ನಲ್ಲಿ ನೋಡ್ತಾ ಇರ್ಬೋದು ಆರ್ಡರ್ ಬಂದಿರೋದು, ಅದನ್ನು ಎಕ್ಸೆಪ್ಟ್ ಮಾಡ್ಕೋಬೇಕು. ಆರ್ಡರ್ ಎಕ್ಸೆಪ್ಟ್ ಆದಮೇಲೆ ಅದು ರೆಡಿ ಟು ಶಿಪ್ ಟ್ಯಾಬಲ್ಲಿ ಬರುತ್ತೆ. ನೋಡ್ತಿರ್ಬೋದು ನೀವು. ಈಗ ರೆಡಿ ಟು ಶಿಪ್ ಟ್ಯಾಬಲ್ಲಿ ಆಲ್ರೆಡಿ ಒಂದು ಆರ್ಡರ್ ನಿನ್ನೆ ಬಂದಿತ್ತು, ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು ಈಗ ಇನ್ನೊಂದು ಆರ್ಡರ್ ಬಂದಿತ್ತು ಅಂತ ಅದನ್ನು ಅಕ್ಸೆಪ್ಟ್ ಮಾಡ್ತಿದ್ವಿ. ಲೇಬಲಲ್ಲಿ not download ಅಂತಿದೆ, ಆ ಲೇಬಲ್ನ download ಮಾಡ್ಕೋಬೇಕು. ಜನ್ರೇಟಿಂಗ್ ಲೇಬಲ್ಸ್ ಅಂತ ಬರುತ್ತೆ. ಸೊ ಇದಾದಮೇಲೆ ಲೇಬಲು download ಆಗಿದೆ. ಇದಾದಮೇಲೆ ನಾವೇನು ಮಾಡಬೇಕು ಅಂದರೆ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು. ಮ್ಯಾನಿಫೆಸ್ಟೇಷನ್ ಯಾಕೆ ಮಾಡೋದು ಅಂತ ಹೇಳಿದ್ರೆ, ಏನು ನಮ್ಮದು ಆರ್ಡರ್ ಕಾಪಿ ಇದೆ ಅದಕ್ಕೆ ಸಿಗ್ನೇಚರ್ ಹಾಕ್ಸೋಕ್ಕೆ, ಏನಾದ್ರು ಪ್ರಾಡಕ್ಟ್ ಮಿಸ್ ಆದರೆ ನಾವು ಅದ್ರ ಮೂಲಕ ಕ್ಲೈಮ್ ಮಾಡ್ಕೋಬೋದು. ಸೊ ಈಗ ಮ್ಯಾನಿಫೆಸ್ಟೇಷನ್ ಅಂತ ಬರುತ್ತಲ್ಲ, ಸೊ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು. ಅದು ಅಷ್ಟೇ download ಆಗಿರುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಮೀಶೋದಲ್ಲಿ download ಆಗಿದೆ ಎರಡೂ. ಡ್ರೈವಲ್ಲಿ ಹೋಗ್ಬಿಟ್ಟು ನೋಡ್ಕೋಬೇಕು. ಇದರಲ್ಲಿ ಎರಡು ಕಾಪಿ ಬರುತ್ತೆ, ಒಂದು ಪಿಕ್ ಲಿಸ್ಟು, ಇನ್ನೊಂದು ಡೆಲಿವರಿ ಅಂತ ಇದೆ. ಪಿಕ್ ಲಿಸ್ಟಿಂದು ನಾವು ಸಿಗ್ನೇಚರ್ ಹಾಕಿ ಇಟ್ಕೋಬೇಕು, ಡೆಲಿವರಿ ಅವ್ರದ್ದು ಅವರಿಗೆ ಕೊಟ್ಟು ಕಳಿಸ್ಬೇಕು. Thank you.